ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿಯಲ್ಲಿ ಮತ್ತೆ ಮರಾಠಿ ಯುವಕರ ಗೂಂಡಾಗಿರಿ ಮುಂದುವರೆದಿದ್ದು, ಕನ್ನಡ ಮಾತನಾಡಿದ್ದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ತಾಲೂಕು ಉಪಾಧ್ಯಕ್ಷನಿಗೆ ಥಳಿಸಿರುವ ಘಟನೆ ಸಂಭವಿಸಿದೆ. ಖಾನಾಪುರ ತಾಲೂಕು ಕರವೇ ನಾರಾಯಣಗೌಡ ಬಣದ ಉಪಾಧ್ಯಕ್ಷ ಜಯವಂತ ನಿಡಗಲ್ಕರ್ ಮೇಲೆ ಹಲ್ಲೆ ಮಾಡಲಾಗಿದೆ. ಕನ್ನಡ ಮಾತನಾಡಿದ್ದಕ್ಕೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಜಾಂಬೋಟಿ ಕ್ರಾಸ್ ಬಳಿಯ ಹೋಟೆಲ್ನಲ್ಲಿ ಗಲಾಟೆ ನಡೆದಿದ್ದು, ಈ ವೇಳೆ ಖಾನಾಪುರ ತಾಲೂಕು ಕರವೇ ನಾರಾಯಣಗೌಡ ಬಣದ ಉಪಾಧ್ಯಕ್ಷ ಜಯವಂತ ನಿಡಗಲ್ಕರ್ ಅವರ ಮೇಲೆ ಮರಾಠಿಯವರು ರಕ್ತ ಬರುವಂತೆ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ. ತಕ್ಷಣವೇ ಗಾಯಗೊಂಡ ಕರವೇ ಮುಖಂಡರನ್ನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ.
ಅವ್ರನ್ನ ನನಗೆಲ್ಲ ಕರ್ಸ್ಬೇಕಾ ಕರ್ಸ್ಬೇಕಾ
ಅವ್ನ ಮಗ ಏನಾದ್ರೆ ಜಯವಂತ ಜೊತೆ ಪಾಪ ಜಯಂತ ರಗತ್ತೆಲ್ಲ ಸೆಡ್ದೈತಿ.
ಒಳಗಂತ ಹೇಳ್ರಿ, ಹೊರಗಂತ ಹೇಳ್ರಿ.
ಕರ್ಸ್ಬೇಕಾ? ಇಲ್ಲ ಇಲ್ಲ, ಕರ್ಸ್ಬೇಕಾ?
ಆಯ್ತು ಸರ್, ಸದ್ ಬರ್ರಿ ಸರ್ ಈ ಕಡೆ ಒಂದ್
ಕರ್ಸ್ಬೇಕಿಷ್ಟ.
ಜಸ್ಟ್ ಇಮ್
ಹೋರ್ ಹೋರ್ ಹೋರ್ರಿ ಹೋರ್ರಿ, ಅದೇನಿಲ್ಲ ಹೋರಿ.
ಆ ಮರಾಠಿ ಮಕ್ಕಳು ಬರಲ್ಲ ಅವ್ರು ಖಾನಾಪುರಕ್ಕೆ ಮಕ್ಕಳ ಸಾಲಿ ಕೇಳಕ್ ಬರಲ್ಲ ಮಕ್ಕಳು ಖಾನಾಪುರಕ್ಕ.
ಈಗ ಸರ್ ಈಗ ಭಾಳ ಇದಾಯ್ತು.
ಹಾ, ಬರಲ್ಲ ಅವ್ರು, ಬರಲ್ಲ.
ಎಲ್ಲಿ ಸರ್ ಒಂದಿಟ ಪೊಲೀಸ್ ಸ್ಟೇಷನ್ ಹಚ್ಚಲ್ಲ,
ನಾ ಏನ್ ತಪ್ಪು ಮಾತಾಡಿದ್ ನೀ ಹೇಳ್ಬೇಕ. ನಾ ಏನ್ ತಪ್ಪು ಮಾತಾಡಿದ ಅಷ್ಟೇ ಹೇಳ್ಬೇಕ.
ಒಂದ್ ಯಾರಿಗಾರ ಹಚ್ಚಿರಲ್ಲ ಸರ್.
ಹಾ,
ಏನೂ ಇಲ್ರಿ, ನಾ ಅದೇನ್ರಿ
ಏನಾತ್ರಿ?
ಬರ್ಬೇಕು ಅವ್ರ ಇಷ್ಟ.
ಹಾ,
ಬರ್ರಿ ಇಲ್ಲಿ ಬರ್ರಿ, ಬರ್ರಿ.
ನನ್ನ ಮಗ ಹೆಂಗ್ ಹೊಡೆದ್ರು ಅವ್ರು ಮುಸ್ಲಿಂ ಮಕ್ಕಳು ನನಗೆ ಹೇಳ್ಬೇಕು.
ಇರ್ಲಿ, ನೀವು
ನನಗೆ ಹೇಳ್ತಾನು ಇದು ಆಗ್ಬೇಕು.
ನೀರು ಕೊಡ್ತೀನಿ
ಏ ಕರ್ಸೇ ನ್ಯೂಸ್ ಎಲ್ಲ ಕರ್ಸೇ ಈಗ ಇದು ಆಗ್ಬೇಕಿದ
ನೇನೆ ಒಂದೂರ ಎಟ ಒನ್ ಒಂದೂರ ಎಂಟ ಅದು ಯಾವಾಗ ಆಯ್ತು?
ಕರ್ಸವನ
ಏನಾತ್ರಿ ಸಾಹೇಬ್ರ?
ಬ್ಯಾಡಗಪ್ಪ ರೀ. ಕನ್ನಡ ಏ ಕನ್ನಡ ಮಾತಾಡಂತಾನ ಮಗಾರವ, ಕನ್ನಡ ಮಾತಾಡಂತಾನ ಮಗಾರವ.
ಯಾವ ಯಾವ ರಂಡಿ ಮಗ ನಾವು ನಾವು ತೋಲ
ನೀರು ಕೊಡ್ರಿ, ನೀರು ಕೊಡ್ರಿ.
ಏ ಬೇಡ ಹೇಳ್ತಾನೆ,
ನಾ ಹಾಕ್ಸ್ಕೊಂಡ್ ಬರ್ರಿ, ಫೋನ್ ಬರ್ರಿ.
ಏನಂತಾನ? ನೀರ್ ಕುಡಿ.
ಹಲೋ,
ಬೇಡ ಬೇಡ.
ಅವ್ರನ್ನ ಯಾಕೆ ಬಿಟ್ರಿ ನೀವು? ನೀರ್ ಕುಡ್ರಿ, ರಗತ್ ಕಡಿಮೆ ಆಕತೆ.
ನೀರು ಆ ಇರ್ಲಿ, ನೀರು ಕೊಡ್ರಿ.
ನಾಲ್ಕು ಮಂದಿ ರೀ ಅವ್ರ.
ಅದೇನೆ ಮತ್ತೆ ತಕೋರ.
ಅಲ್ರಿ, ಬಿಟ್ರಿ ಯಾಕೆ? ಒಬ್ಬನಾರ ಹಿಡ್ಕೋಬೇಕಲ್ರಿ ನೀವು.
ನೀರು ಕೊಡ್ರಿ, ನೀರು ಕೊಡ್ರಿ, ರಕ್ತ ಕಮ್ಮಿ
ಬ್ಯಾಡ್ರಿ. ಏ ಬ್ಯಾಡ, ಏ ಬರಲ್ರಿ ಬಿಡ್ರಿ.
ಕನ್ನಡ ಕನ್ನಡದಾಗ ಮಾತಾಡಂಗ್ ಬರ್ತಾನಂತ.
ನಾ ಯಾರ ಸಂಬಂಧ ಮಾಡತ್ತವ?
ಫೋನ್ ಹಚ್ಚ
ನೀವು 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 ನೋಡಿ ಕುಡಿಯೋ ನೀರು ಯಾವ್ದ? ನೀವು ಕುಡಿಯೋ ನೀರು ಯಾವ್ದಿಲ್ಲ? ನೀವು ಕುಡಿಯೋ ನೀರು ಯಾವ್ದಿಲ್ಲ?
ಅಂಗಡಿ ಕಡೆ ಸ್ವಲ್ಪ ಇದಾಗೈತ್ರಿ, ಅದು ಮರಾಠಿ ಹುಡುಗರು ಸ್ವಲ್ಪ ಇದು ಮಾಡ್ರಿ ಸರ್.
ಯಾರವ?
ಕನ್ನಡ ಮೇ ಬಾತ್ ಕರ್ ಮರಾಠಿ ಮೇ.
ಮತ್ತೆ ಮಗ ಇವ್ ಯಾವ್ರಿ ಮಗ? ನೀರ್ ಎಲ್ಲಿ ಕುಡಿಯತ್ತ ನೀವು ಬೋಸಡಿ ಮಗ?
ಬರ್ರಿ ಇಲ್ಲಿ ಬರ್ರಿ, ಒಳಗೆ ಬರ್ರಿ, ಬರತ್ತಾರ ಬರ್ರಿ.
ಇಲ್ಲ, ಆ ಆಗ್ಬೇಕಾಗಿತ್ತು ದೇವ್ಲ.
ಏ ಗಪ್ಪಿರ್ ಗಪ್ಪಿರ್ ಗಪ್ಪಿರ್.
ಇದ್ರ ಮೂರನೇ ಸಲ ಇದ ನಿನ್ನ ಅಂಗಡಿ ಬಂದ, ಮೂರನೇ ಸಲ ಇದ.
ನೀರ ಕೊಡ್ರಿ, ನೀರ ಕೊಡ್ರಿ. ಹಂಗೆ ಮಾಡ್ತಾರ ಬಿಡ್ರಿ ಹುಡುಗರ.
ನಿನ್ನ ಕಾರಣ ಇದ, ನಿನ್ನ ಕಾರ್ ನೋಡುದ.
ಇಲ್ರಿ, ಹಂಗೇನಿಲ್ರಿ, ನಮ್ದು ಯಾಕೆ ಕಾರಣ ಆಗ್ತದೆ?
ಇಲ್ಲ ಏ ಇಲ್ಲ,
ಈಗ ನಾವ್ರಿಗೆ ಕಳ್ಸಿಲ್ರಿ, ನಾವ್ ಹೊರಗೆ
ಯಾವ ಯಾವರ ಅವ?
ಯಾವ್ರವ
ಕಳ್ಸಿನಿಲ್ಲ ಅವ್ರ ಹುಡುಗರ್ನ.
ಏ ಅವ್ರವ್ರ ಅವ್ರ.
ತಕೋಬೇಕು ನೋಡಿ ಎಲ್ಲ ಹೇಳ್ತಾನ.
ಡೀಟೇಲ್ ಕೊಡ್ರಿ ಅವ್ನು. ನಾವೇನ್ ನಾವು.
ಇದು ನಿನ್ನ ಅಂಗಡಿ ಸೀಸನ್ ಇದ.
ಏ ಬ್ಯಾಡ್ರಿ.